ಫ್ರೆಂಡ್ಸ್, ಇಲ್ಲಿ ನಿಮಗೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೀನಿ. ಇದು ಕನ್ನಡ ಗಣಕ ಉಚಿತ ತರಬೇತಿ ಕೇಂದ್ರ. ಇದು ಡಾಕ್ಟರ್ ರಾಜ್ಕುಮಾರ್ ತಾಂತ್ರಿಕ ಕುಟೀರ ಅಂತಲೇ ಒಂದು ವಿಶೇಷ ಹೆಸರು. ಇದು ಮಲ್ಲೇಶ್ವರಮಲ್ಲಿದೆ, ಮಲ್ಲೇಶ್ವರಂ ಆಟದ ಮೈದಾನದ ಹತ್ರ. ನೋಡಿ, ಈ ಸಂಸ್ಥೆಯ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೀನಿ. ಈ ಇಂಟ್ರೆಸ್ಟಿಂಗ್ ಸ್ಟೋರಿಯ ವಿಡಿಯೋನ ಸಂಪೂರ್ಣವಾಗಿ ಒಂದು ನೋಡಿ, ನಿಮಗೂ ಗೊತ್ತಾಗುತ್ತೆ ನಿಮ್ಮ ಮಕ್ಕಳು ಕನ್ನಡ ಕಂಪ್ಯೂಟರ್ ತರಬೇತಿ ಉಚಿತವಾಗಿ ಹೇಗೆ ತರಬೇತಿ ನೀಡ್ಬೋದು ಮತ್ತು ಹೇಗೆ ಉದ್ಯೋಗಕ್ಕೆ ಹೋಗ್ಬೋದು ಅನ್ನುವ ಸಂಪೂರ್ಣ ಉಚಿತ ಮಾಹಿತಿ ನಿಮಗೆ ಇಲ್ಲಿ ಸಿಗುತ್ತೆ ಮತ್ತು ಇಲ್ಲಿ ತರಬೇತಿನೂ ಸಿಗುತ್ತೆ. ಈ ಸಂಸ್ಥೆ ಬಗ್ಗೆ ಮತ್ತು ಈ ಸಂಸ್ಥೆಯ ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟಿದೆ ಅದ್ರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿ ಕೊಡ್ತೀವಿ. ಈ ವಿಡಿಯೋನ ತಪ್ಪದೆ ಸಂಪೂರ್ಣವಾಗಿ ನೋಡಬೇಕಾಗಿ ವಿನಂತಿ. ನಮಸ್ಕಾರ ಫ್ರೆಂಡ್ಸ್, ಈಗ ನಮ್ಮ ಜೊತೆ ಆರ್ ಎ ಪ್ರಸಾದ್ ಇದ್ದಾರೆ. ಆರ್ ಎ ಪ್ರಸಾದ್ ಇವರು ಒಂದು ಸ್ಪೆಷಲ್ ವ್ಯಕ್ತಿತ್ವ ಇದೆ. ಕಳೆದ 47 ವರ್ಷಗಳಿಂದ ಕನ್ನಡಕ್ಕಾಗಿ, ನಾಡು ನುಡಿ ನೆಲ ಜಲಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಹೋರಾಟ ಮಾಡ್ತಾ ಇದ್ದಾರೆ. ನಂತರ ಕಳೆದ 21 ವರ್ಷದಿಂದ ಡಾಕ್ಟರ್ ರಾಜ್ಕುಮಾರ್ ಕನ್ನಡ ಕಂಪ್ಯೂಟ್ರು ಕುಟೀರ ಒಂದು ನಡೆಸ್ತಾ ಇದ್ದಾರೆ. ಅದು ಉಚಿತವಾಗಿ ಕನ್ನಡವನ್ನು ನಮ್ಮ ಕನ್ನಡದ ಮಕ್ಕಳಿಗೆ ಇಲ್ಲಿ ಹೇಳ್ಕೊಡ್ತಾ ಇದ್ದಾರೆ. 21 ವರ್ಷದಲ್ಲಿ ಇವರೊಂದು ವಿಶ್ವ ದಾಖಲೆಯನ್ನೇ ಮಾಡಿದ್ದಾರೆ. ಅಂದರೆ 51,000 ಕನ್ನಡದ ಮಕ್ಕಳಿಗೆ ಕನ್ನಡದ ಕಂಪ್ಯೂಟ್ರ್ ತಂತ್ರಾಂಶ, ನುಡಿ, ನಂತರ ಟ್ಯಾಲಿ ಎಲ್ಲ ಕನ್ನಡ ಮಾಧ್ಯಮದಲ್ಲಿ ಹೇಳ್ಕೊಟ್ಟಿದ್ದಾರೆ. ಅದರಲ್ಲಿ ಒಂದು 48,000 ಜನ ಈಗಾಗಲೇ ಉದ್ಯೋಗ ಪಡೆದಿದ್ದಾರೆ, ಸ್ವಂತ ಉದ್ಯೋಗ ಮಾಡಿದ್ದಾರೆ. ಅಂದರೆ ನಿಜವಾಗಿ ಇವರು ಒಂದು ಎಲೆಮರೆ ಕಾಯಿಯಾಗಿ ಯಾವುದೇ ಪ್ರಚಾರ ಇಲ್ಲದೆ 48,000 ಜನ ಕನ್ನಡದ ಮಕ್ಕಳಿಗೆ, ಅದರಲ್ಲಿ ಗ್ರಾಮೀಣ ಮಕ್ಕಳೇ ತುಂಬ ಜನ ಇದ್ದಾರೆ. ಈಗ ನಮ್ಮ ಸರ್ಕಾರ ಹೇಳ್ತಾರೆ ಸರ್ವಜನ ಮಹಿಷಿ ವರದಿ ಜಾರಿಗೆ ತರಬೇಕು ಅಂತ. ಅದನ್ನು ನಮ್ಮ ಪ್ರಸಾದ್ ಅವರು ಯಾವುದೇ ಸದ್ದುಗದ್ದಲ ಇಲ್ಲದೆ ಕನ್ನಡ ಮಕ್ಕಳಿಗೆ ಕನ್ನಡ ತಂತ್ರಾಂಶ ಮತ್ತು ಕಂಪ್ಯೂಟರ್ ನಾಲೆಜು ಕೊಟ್ಟು ಅವ್ರಿಗೆ ಉಚಿತವಾಗಿ ತರಬೇತಿ ಕೊಟ್ಟು ಅವ್ರಿಗೆ ಉದ್ಯೋಗ ಮಾಡ್ಕೊಳ್ಳಿಕ್ಕೆ ಮತ್ತು ಉದ್ಯೋಗ ಸೇರಲಿಕ್ಕೆ ಅವಕಾಶ ಕೊಡ್ತಾರೆ. ಈ ಸಂಸ್ಥೆ ಕಳೆದ 21 ವರ್ಷದಿಂದ ಏನೆಲ್ಲ ಸಾಧನೆ ಮಾಡಿದೆ ಅಂತ ಅವ್ರೀಗ ನಮ್ಮ ಜೊತೆ ಹಂಚಿಕೊಡ್ತಾ ಇದ್ದಾರೆ. ನಮಸ್ಕಾರ ಸರ್. ಈಗ ನಿಮ್ಮ ಡಾಕ್ಟರ್ ರಾಜ್ ಕನ್ನಡ ಕುಟೀರದ ಬಗ್ಗೆ ಒಂದು ಸ್ಮಾಲ್ ಮಾಹಿತಿ ಕೊಡಿ, ಯಾವ ರೀತಿ?
ನಮಸ್ಕಾರ. ನಾನು ಡಾಕ್ಟರ್ ಆರ್ ಎ ಪ್ರಸಾದ್. ನಾನು ಕಳೆದ 42 ವರ್ಷದಿಂದ ಈ ಕನ್ನಡದ ಚಳವಳಿ ಮತ್ತು ಕನ್ನಡದ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಿದ್ದೇನೆ. ನಾವೆಲ್ಲ ಈ ಕ್ಷೇತ್ರಕ್ಕೆ ಬರಬೇಕಾದ್ರೆ ಕನ್ನಡದ ಕ್ಷೇತ್ರಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರೇರಣೆ, ಗೋಕಾಕ್ ವರದಿಯ ಸಂದರ್ಭದಲ್ಲಿ ನಾವೆಲ್ಲ ಬಂದಿದ್ದು. ಆನಂತರ ಕ್ರಮೇಣವಾಗಿ ನಾವು ಹಂತ ಹಂತವಾಗಿ ಬೇರೆ ಬೇರೆ ಕನ್ನಡದ ಕ್ಷೇತ್ರಗಳಲ್ಲಿ ನಾವು ಕಾರ್ಯನಿರ್ಮಿತವಾಗಿ ಮಾಡ್ತಾಯಿದ್ವಿ. ಈ ನಮ್ಮ ಹೋರಾಟ ಜೊತೆಗೇನೆ ಕನ್ನಡದ ಮಾಧ್ಯಮದವರಿಗೆ ಹಲವಾರು ತೊಡಕುಗಳು ಆಗ್ತಾ ಇರ್ತಕ್ಕಂಥ ಮನಗಂಡುಬಿಟ್ಟು ನಾವು ಸಾಹಿತಿಗಳು ನಾವೆಲ್ಲ ಸೇರಿಕೊಂಡು ಈಗ ಅಜೀಂ ಪ್ರೇಮ್ಜಿ, ನಾರಾಯಣಮೂರ್ತಿಯವರು ಇನ್ಫೋಸಿಸು, ವಿಪ್ರೋ ಇಂಥ ಸಂಸ್ಥೆಗೆ ತೆಗೆದ ಮೇಲೆ ಕನ್ನಡಿಗರ ಒಂದು ಔದ್ಯೋಗಿಕ ನೆಲೆಗಟ್ಟಿಗೆ ಭಾಳ ಕಷ್ಟಗಳಾಗ್ತಾಯಿತ್ತು. ಹೊರ ರಾಜ್ಯದಿಂದ ಕರ್ಕೊಂಬರೋದು, ಅವ್ರನ್ನ ಕೆಲಸ ಕೊಡ್ತಕ್ಕಂಥ ಈಗಲೂ ಅದೇ ಮಾಡ್ತಾ ಇದ್ದಾರೆ. ಆಗ ತುಂಬ ಸಮಸ್ಯೆಗಳಿತ್ತು. ಹಾಗಾಗಿ ನಾವೇನು ಯೋಚನೆ ಮಾಡಿದ್ವಿ, ತಾಂತ್ರಿಕವಾಗಿ ನಮ್ಮ ಜನರನ್ನ ಏನಾದರೂ ಮುಂದೆ ತರಬೇಕು ಅಂತ ಒಂದು ಅಪೇಕ್ಷೆ ಇತ್ತು ನಮ್ಮದು.
ಕಂಪ್ಯೂಟರ್
ಕನ್ನಡವನ್ನ ತಾಂತ್ರಿಕವಾಗಿ ಅನುಷ್ಠಾನ ಮಾಡೋಕ್ಕಿಂತ ಮುಂಚೆ ಕನ್ನಡವನ್ನು ಅನುಷ್ಠಾನ ಮಾಡಬೇಕು ಅಂತ ಒಂದು ಗಲಾಟೆ ಒಂದು ಕಡೆ ನಡೀತಾ ಇದ್ರೆ, ತಾಂತ್ರಿಕವಾಗಿ ಕನ್ನಡನ ಅನುಷ್ಠಾನ ಮಾಡಬೇಕಾದಂಥ ಪರಿಸ್ಥಿತಿಯಲ್ಲಿ ನಮ್ಮವರು ಸಜ್ಜಾಗಿರಲಿಲ್ಲ, ಸರ್ಕಾರ ಕೂಡ ಸಜ್ಜಾಗಿರಲಿಲ್ಲ. IT BT ಸಂಸ್ಥೆಗಳು ಎಚ್ಚೆತ್ತವಾಗಿ ಕರ್ನಾಟಕಕ್ಕೆ ಬಂತು. ಅದನ್ನು ತಯಾರುಗೊಳಿಸಿ ಆ ಕ್ಷೇತ್ರಕ್ಕೆ ಕೆಲಸಕ್ಕೆ ಹೊರೆ ಹಚ್ಚುವಂಥ ಕೆಲಸ ನಮ್ಮ ಸರ್ಕಾರ ಮಾಡಿಲ್ಲ, ಕೌಶಲ್ಯ ಮಾಡಿಲ್ಲ.
ಕೌಶಲ್ಯ.
ಆವಾಗ ನಮ್ಮ ನೆನಪು ಬಂದಿದೆ, ಕನ್ನಡ ತಂತ್ರಾಂಶ ಮುಖಾಂತರ ಔದ್ಯೋಗಿಕ ನೆಲೆಗಟ್ಟಿಗೆ, IT ಕ್ಷೇತ್ರಕ್ಕೆ ಮತ್ತು ಬೇರೆ ಬೇರೆ ಕ್ಷೇತ್ರಕ್ಕೆ, ಅದಕ್ಕೆ ಪೂರಕವಾಗಿದ್ದ ಕ್ಷೇತ್ರಕ್ಕೆ ತಯಾರು ಮಾಡ್ತಕ್ಕಂಥ ಒಂದು ವಿಚಾರವಾಗಿ ನಾವೆಲ್ಲ ಮುಂದೆ ಹೋದಾಗ ಸಾಹಿತಿಗಳಾದ ಎಚ್.ವಿ. ಶ್ರೀನಿವಾಸ ಶರ್ಮಾ ಅವರು, ಡಾಕ್ಟರ್ ನಿರುಪಮ ಅವರು, ನಾವೆಲ್ಲ ಸೇರಿಕೊಂಡು ಈ ಕನ್ನಡ ಗಣಕ ತರಬೇತಿ ಕೇಂದ್ರ ಅನ್ನುವಂಥ ಒಂದು ಸಂಸ್ಥೆನ ಹುಟ್ಟಾಕುವ ಮುಖಾಂತರ 21 ವರ್ಷಗಳ ಹಿಂದೆ ಈ ಸಂಸ್ಥೆನ ಪ್ರಾರಂಭ ಮಾಡಿದ್ವಿ. ಕೇವಲ ಎರಡೆರಡು ಕಂಪ್ಯೂಟರಿಂದ ಶುರುವಾದಂಥ ಈ ಸಂಸ್ಥೆ ಇವತ್ತು 60 ಕಂಪ್ಯೂಟರ್ ಸಮೇತ 5 ಜನ ಶಿಕ್ಷಕರು, ಇಬ್ಬರು ಸಂಸ್ಥೆಯ ಒಂದು ಸಹಾಯಕರು ಸೇರಿಕೊಂಡು ಒಟ್ಟು 7 ಜನ ಇಲ್ಲಿ ಕೆಲಸ ಮಾಡ್ತಕ್ಕಂಥ ವಿಚಾರಕ್ಕೆ ನಾವು ಇವತ್ತು ನಾಂದಿ ಹಾಡಿದ್ದೀವಿ.
ಅಲ್ಲ, ಏನೆಲ್ಲ ತರಬೇತಿ ಕೊಡ್ತಾ ಇದ್ರಿ ಇಲ್ಲಿ?
ಇಲ್ಲಿ ನಮ್ಮಲ್ಲಿ ನುಡಿ ತಂತ್ರಾಂಶದಲ್ಲಿ ಸರ್ಕಾರ ಮತ್ತು ಖಾಸಗಿ ಸಂಸ್ಥೆಯಲ್ಲಿ ಕೆಲಸಕ್ಕೆ ಹೋಗ್ತಕ್ಕಂಥದ್ದು, ಔದ್ಯೋಗಿಕ ಕೆಲಸಕ್ಕೆ ಹೋಗ್ತಕ್ಕಂಥದ್ದು, DDP, data entry, ಇದಕ್ಕೆಲ್ಲ ನಾವು ಪೂರಕವಾಗಿ ತಯಾರು ಮಾಡಬೇಕಾಗತ್ತೆ ಕನ್ನಡದ ಮುಖಾಂತರ, ನುಡಿ ತಂತ್ರಾಂಶ ಮುಖಾಂತರ. ಅದನ್ನು ತಯಾರು ಮಾಡ್ತಕ್ಕಂಥ ಕೆಲಸ ಜೊತೆಗೆ ಆಮೇಲೆ MS Word, MS Office, PowerPoint, Excel, graphics, email, ಆಮೇಲೆ ಟ್ಯಾಲಿಯನ್ನು ಕನ್ನಡದಲ್ಲಿ ಹೇಳ್ಕೊಡ್ತಕ್ಕಂಥದ್ದು ಈ ಸಂಸ್ಥೆ ಕರ್ನಾಟಕದ ಏಕೈಕ ಸಂಸ್ಥೆ. ಇಡೀ ಕರ್ನಾಟಕದಲ್ಲಿ 21 ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದಂತಹ ಈ ಸಂಸ್ಥೆ ಕನ್ನಡದ ಮಕ್ಕಳಿಗೆ, ಕನ್ನಡದ ಗ್ರಾಮಾಂತರ ಪ್ರದೇಶದಲ್ಲಿ ಸರ್ಕಾರಿ ಶಾಲೆ ಓದಿರೋರು, ಕನ್ನಡ ಮಾಧ್ಯಮ ಓದಿರೋರಿಗೆ, ನಗರದಲ್ಲಿ ಇದ್ದು ಕೂಡ ಕನ್ನಡದಲ್ಲಿ ಮಾಧ್ಯಮ ಓದಿರೋರಿಗೆ ಈ ತಾಂತ್ರಿಕ ಶಿಕ್ಷಣ ಕೊಡೋ ಮುಖಾಂತರ, ಕನ್ನಡದ ಮುಖಾಂತರ ಕನ್ನಡ ಅನುಷ್ಠಾನ ಮಾಡ್ತಕ್ಕಂಥ ವಿಚಾರಕ್ಕಾಗಿ ನಾವು ಸಂಸ್ಥೆ ಮಾಡಿದ್ವಿ. ಅದರ ಮುಖೇನ ಇವತ್ತು 55,000 ಜನಕ್ಕೆ ನಾವು ತಂತ್ರಾಂಶ ತರಬೇತಿ ಕೊಡೋ ಮುಖಾಂತರ 48,000 ಜನಕ್ಕೆ ಔದ್ಯೋಗಿಕ ನೆಲೆಗಟ್ಟಿಗೆ ಪರೋಕ್ಷವಾಗಿ ಸಿಗಲಿಕ್ಕೆ ನಾವು ಸಂಸ್ಥೆ ಕಾರಣ ಆಗಿದ್ದೀವಿ.
ಪ್ರಸಾದ್ ಅವರೀಗ ಕೌಶಲ್ಯ ತರಬೇತಿ ಅಂತ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡ್ತಾರೆ. ನಾವು ಕೌಶಲ್ಯ ಅಂದರೆ ಸ್ಕಿಲ್ ಡೆವಲಪ್ ಮಾಡಬೇಕು, ಸ್ಕಿಲ್ ಟ್ರೈನಿಂಗ್. ಈಗ ನೀವು ಅದನ್ನೇ ಮಾಡ್ತಾಯಿದ್ರಿ 21 ವರ್ಷದಿಂದ. ಸರ್ಕಾರದಿಂದ ನಿಮ್ಗೆ ಯಾವ ರೀತಿ ಸಪೋರ್ಟ್ ಸಿಕ್ಕಿಲ್ವಾ?
ನೋಡಿ, ಸರ್ಕಾರ ಕೌಶಲ್ಯ ಅಂತ ತಕ್ಷಣ ಬರೀ ಆಂಗ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಅವರು. ಆಂಗ್ಲದಿಂದ ನೀವು ಕೌಶಲ್ಯ ಕೊಟ್ಟರೆ ಸ್ಥಳೀಯವಾಗಿ ನಮ್ಮವರಿಗೆ ಅದು ಅರ್ಥ ಆಗಲ್ಲ. ಇಲ್ಲಿ ಏನಾಗ್ತಾಯಿದೆ, ಕೌಶಲ್ಯಾಭಿವೃದ್ಧಿ ಅಂತ ಹೇಳ್ತಾರೆ. ಕೌಶಲ್ಯ ಅಭಿವೃದ್ಧಿಯಲ್ಲಿ ಹೊರರಾಜ್ಯದವರಿಗೆ, ಆಂಗ್ಲ ಮಾಧ್ಯಮದಲ್ಲಿ ಓದಿರೋರಿಗೆ ಅನುಕೂಲ ಆಗ್ತಿದೆ. ಕನ್ನಡ ಮಾಧ್ಯಮದಲ್ಲಿ ಎಲ್ಲಾಗ್ತಾ ಇದೆ? ಕನ್ನಡಿಗರಿಗೆ ಎಲ್ಲಾಗ್ತಿದೆ? ಗ್ರಾಮಾಂತರ ಪ್ರದೇಶದಲ್ಲಿ ಎಲ್ಲಾಗ್ತಾ ಇದೆ? ಎಲ್ಲ ಹಣ ವ್ಯರ್ಥ ಆಗ್ತಾ ಇದೆ. ನಮಗೆ ಕೌಶಲ್ಯ ಅಭಿವೃದ್ಧಿಗೋಸ್ಕರ, ಕನ್ನಡ ತಂತ್ರಾಂಶ ಅನುಷ್ಠಾನಕ್ಕೋಸ್ಕರ, ಆಮೇಲೆ ಬೇರೆ ವಿಧಿ ವಿಧವಾದ ಎಲ್ಲ ರೀತಿಯಲ್ಲಿ ನಾವು IT ಕ್ಷೇತ್ರಕ್ಕೆ ತಯಾರು ಮಾಡ್ತಕ್ಕಂಥ ಉದ್ದೇಶಕ್ಕೋಸ್ಕರ 4-5 ಇಲಾಖೆಗಳು ನಮಗೆ ಸರ್ಕಾರ, ರಾಜ್ಯ ಸರ್ಕಾರ ಇಲಾಖೆಗಳು ನಮಗೆ ಹಣಕಾಸಿನ ನೆರವು ಕೊಡೋಕ್ಕೆ ಸಂಬಂಧ ಇದೆ. ಆದರೆ ಎಲ್ಲರೂ ಕೂಡ ಮೈಗೆ ಎಣ್ಣೆ ಹಚ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ಒಂಥರ ಮಾತಾಡ್ತಾರೆ. ಕೋಟ್ಯಾಂತರ ರೂಪಾಯಿ ಕನ್ನಡ ಸಂಸ್ಕೃತಿ ಇಲಾಖೆ ಕೋಟ್ಯಾಂತರ ರೂಪಾಯಿ ಕೇವಲ ಸಂಸ್ಕೃತಿ, ಸಾಹಿತ್ಯ, ಜಾತ್ರೆ, ಜಯಂತಿ, ಉತ್ಸವ ಕೆಲಸಕ್ಕೆ ಮಾತ್ರ ಸೀಮಿತ ಆಗಿದೆ. ಕನ್ನಡದ ಮತ್ತು ಕನ್ನಡ ತಂತ್ರಾಂಶ ಅನುಷ್ಠಾನ ಮಾಡ್ತಕ್ಕಂಥ ಕೆಲಸಕ್ಕೆ ಅದು ನಮಗೆ ಗೊತ್ತೇ ಇಲ್ಲ, ನಮ್ಮ ಸಂಬಂಧ ಇಲ್ಲ ಅಂತ.
ಇಷ್ಟು ವರ್ಷ ನಿಮ್ಗೆ ಸರ್ಕಾರದಿಂದ ಏನು ಸಹಾಯಧನ ಬಂದಿಲ್ಲ?
ನಮಗೆ ಹಿಂದೆ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಸ್ವಲ್ಪ ಸಹಾಯ ಸಿಗ್ತಾ ಇತ್ತು. ಕ್ರಮೇಣ ಒಂದು 7-8 ವರ್ಷದಿಂದ ನಿಲ್ಲಿಸೇ ಬಿಟ್ರು. ಅಲ್ಲಿ ಏನಾಗಿದೆ, ಮುತುವರ್ಜಿಗೆ ಬರೀ ಪ್ರಭಾವ ಬೀರೋರಿಗೆ, ಕೇವಲ ಸಂಸ್ಕೃತಿವಾಗಿ ಕೆಲಸ ಮಾಡೋರಿಗೆ ಮಾತ್ರ ಆ ಇಲಾಖೆ ಸಾಂಸ್ಕೃತಿಕ ನೀತಿನ ಅಳವಡಿಸ್ಕೊಂಡು ಇವತ್ತು ಕನ್ನಡದ ವಿಚಾರಕ್ಕೆ ನಯ ಪೈಸೆ ಕೊಡ್ತಾ ಇಲ್ಲ. ಕೇವಲ ಸಂಸ್ಕೃತಿ, ಸಂಸ್ಕೃತಿ, ಸಂಸ್ಕೃತಿ. ಅದಕ್ಕೆ ನಾವು ಸರ್ಕಾರಕ್ಕೂ ಹೇಳ್ತಾ ಇದ್ದೀವಿ, ಕನ್ನಡ ನಿರ್ದೇಶನ ಪ್ರತ್ಯೇಕ ಮಾಡಿ ಕನ್ನಡಕ್ಕೆ ನ್ಯಾಯ ದೊರಕಿಸ್ಕೊಡಿ. ಇಲ್ಲಾಂತಂದರೆ ಇವತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇರ್ಬೋದು ಅಥವಾ ನಮ್ಮಂಥ ಸಂಸ್ಥೆಗಳಾಗಿರ್ಬೋದು, ಕನ್ನಡದ ಕ್ಷೇತ್ರ ಕೆಲಸ ಮಾಡ್ತಕ್ಕಂಥ ಸಂಸ್ಥೆಗಳಿಗಾಗ್ಬೋದು, ಯಾವ ಗೌರವಗಳು ಯಾವ ಒಂದು ಸಹಕಾರವೂ ಸಿಗಲ್ಲ ಸಂಸ್ಕೃತಿ ಇಲಾಖೆಯಲ್ಲಿ ಇದ್ದರೆ ಇದು. ಅದಕ್ಕೆ ಪ್ರತ್ಯೇಕವಾಗಿ ಕನ್ನಡ ನಿರ್ದೇಶನ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಅದ್ರ ಜೊತೆ IT BT ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಕೌಶಲ್ಯ ಅಭಿವೃದ್ಧಿ ಇಲಾಖೆ ಎಲ್ಲವೂ ಕೂಡ ಕನ್ನಡದ ಕೆಲಸಕ್ಕೆ ಸಹಕಾರ ಕೊಡಬೇಕು, ಅವ್ರ ಕರ್ತವ್ಯ ಕೂಡ ಅದನ್ನು. ಆದರೆ ಏನು ಮಾಡೋದು, ದುರಂತಕ್ಕೆ ಈಡಾಗಿದೆ. ರಾಜಕಾರಣಿಗಳು, ಅಧಿಕಾರಿಗಳು ಇಚ್ಛಾಶಕ್ತಿ, ಬದ್ಧತೆ, ಕನ್ನಡದ ಬದ್ಧತೆ ಪ್ರದರ್ಶನ ಮಾಡದೇ ಇರೋದಕ್ಕೆ ಇಂಥ ಒಂದು ದುರ್ಗತಿಗೆ ಇವತ್ತು ತಲುಪಿಬಿಟ್ಟಿದೆ.
ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷ ಆಗುತ್ತದೆ ಅಂತ ಒಂದು.
ಕುವೆಂಪು ಅವ್ರಿಗೆ ಸೀಮಿತ ಅದು.
ಹಾಂ,
ಅನಂತರ ಅದನ್ನು ಯಾರೂ ಮುಂದುವರಿಸಲಿಲ್ಲ. ಆಮೇಲೆ ನಾವು ಮುಂದುವರಿಸ್ತಾ ಇದ್ದೀವಿ. ನಿಜವಾದ ಕನ್ನಡದ ಅನುಷ್ಠಾನ, ನಿಜವಾದ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯ ಅನುಷ್ಠಾನ ನಮ್ಮ ಸಂಸ್ಥೆ ಮಾಡ್ತಾ ಇದೆ. ನಮ್ಮ ಸಂಸ್ಥೆ ಸರ್ಕಾರ ಇವತ್ತು ನಮ್ಮ ಕೃತಜ್ಞತೆ ಆಗಿರಬೇಕು. ಇವತ್ತು ನಿಗಮ ಮಂಡಳಿಗಳಲ್ಲಿ, ಸರ್ಕಾರದ ಬೇರೆ ವಿವಿಧ ಇಲಾಖೆಗಳಲ್ಲಿ ಕನ್ನಡ ತಂತ್ರಾಂಶನ ಕಲ್ತ್ಬಿಟ್ಟು ಕನ್ನಡದ ತಂತ್ರಾಂಶ ಅನುಷ್ಠಾನ ಮಾಡಲಿಕ್ಕೆ ನಮ್ಮ ಸಂಸ್ಥೆ ಪ್ರೇರಣೆ, ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸಿದೆ. ಅವ್ರು ಬೆನ್ ತಟ್ಟದಲ್ಲ, ನಮ್ಮ ಸಂಸ್ಥೆ ಬಾಗಿಲು ಬಂದು ಸಹಾಯ ಮಾಡಬೇಕು, ನಿಮ್ಗೆ ಏನು ಬೇಕು ಹೇಳಿ ಕೊಡ್ತೀವಿ ಅಂತ.
ಸರ್ಕಾರ ನಿಮ್ಮನ್ನು ಹುಡ್ಕೊಂಡು ಬರಬೇಕಾಗಿತ್ತು.
ಹೌದು, ಹುಡ್ಕೊಂಡು ಬಂದು ಕೊಡಬೇಕು. ದುರಂತ ಇವತ್ತು ನಾವು ಕೊಡಿ ಕೊಡಿ ಅಂದ್ರೂ ಕೊಡ್ತಾ ಇಲ್ಲ, ಕೊಡಿ ಅಂದ್ರೆ ನಮ್ಮ ಸಂಬಂಧ ಇಲ್ಲ ಅನ್ನೋ ಒಂಥರ ಮಾತುಗಳನ್ನ ಆಡ್ತಾರೆ. ಎಂಥ ಅಕ್ಷಮೆ ಇವರೆಲ್ಲ. ಅಧಿಕಾರ ಮತ್ತು ಅಧಿಕಾರದಲ್ಲಿ ಇರಲಿಕ್ಕೆ ನಿಜವಾಗ್ಲೂ ಒಂದ್ಸರಿ ಯೋಚನೆ ಮಾಡಬೇಕು. ಆತ್ಮಗೌರವ ಇದ್ದರೆ ನಿಜವಾಗ್ಲೂ ಅವ್ರು ಯೋಚನೆ ಮಾಡಬೇಕು. ಕನ್ನಡದ ಇಚ್ಛಾಶಕ್ತಿ, ಕನ್ನಡ ಬದ್ಧತೆ ಇಲ್ಲದೆ ನಾವು ಹೆಂಗಪ್ಪ ಈ ಥರ ಬದುಕಬೇಕು ಈ ನಾಡಲ್ಲಿ? ಕನ್ನಡದ ಅನ್ನ ತಿಂತಾ ಇದ್ವಿ, ಕನ್ನಡಿಗರಿಂದನೇ ಉಪ್ಪು ತಿಂದಿದ್ವಿ, ಕನ್ನಡಿಗರಿಗೆ ನಾವು ಆ ದ್ರೋಹ ಬಗೆದ್ರೆ ಹೇಗೆ ಅಂತ ಇವತ್ತು ಅವ್ರು ಯೋಚನೆ ಮಾಡಬೇಕಾಗುತ್ತೆ.
ಕನ್ನಡದ ಸರ್ಕಾರ ಅಂತಲೇ ಹೇಳ್ತಾರೆ.
ಹೌದು, ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲ ಮಂತ್ರಿಗಳು ಹೇಳ್ತಾರೆ ನಾವು ಕನ್ನಡಕ್ಕೆ ಏನು ಬೇಕಾದ್ರೂ ಮಾಡ್ತೀವಿ ಅಂತ ಹೇಳ್ತಾರೆ. ಎಲ್ಲಿ ಸ್ವಾಮಿ ಮಾಡಿದಿರಾ ತೋರಿಸಿ ನೋಡೋಣ. ಇವತ್ತು ನಾನು ಸರ್ಕಾರಕ್ಕೆ ನೇರ ಪ್ರಶ್ನೆ ಮಾಡ್ತೀನಿ, ಇಷ್ಟು ವರ್ಷದಿಂದ ನೀವು ಕನ್ನಡಕ್ಕೆ ಏನು ಮಾಡಿದ್ದೀವಿ, ಅದು ಮಾಡಿದೀವಿ, ಇದು ಮಾಡಿದೀವಿ ಅಂತ ಹೇಳ್ತೀರಾ? ಒಂದು ಶ್ವೇತಪತ್ರ ಹೊರಡಿಸಿ ನೋಡೋಣ. ನೀವು ಕನ್ನಡಕ್ಕೆ ನಾವು ಇಂಥ ಕೆಲಸಕ್ಕೆ ಮಾಡಿದ್ದೀವಿ, ಇಂಥ ಸಹಾಯ ಸಂಸ್ಥೆ ಸಹಾಯ ಮಾಡಿದ್ದೀವಿ, ಕನ್ನಡದ ವಿಚಾರಕ್ಕೆ ಮಾಡಿದ್ದೀವಿ ಅಂತ ನೀವು ಹೇಳಿ ನೋಡೋಣ.
ಈಗ ನಿಮ್ಗೊಂದು ತಿಂಗಳಿಗೆ ಎಷ್ಟು ವೆಚ್ಚ ಬರುತ್ತೆ, ಅದನ್ನು ಹೇಗೆ ನಿರ್ವಹಣೆ ಮಾಡ್ತೀರ?
ನಮ್ಮ ಒಂದು ತಿಂಗಳಿಗೆ 2 ಲಕ್ಷದಿಂದ 2.5 ಲಕ್ಷ ರೂಪಾಯಿ ಖರ್ಚು ಬರುತ್ತೆ. ಒಂದು ವರ್ಷಕ್ಕೆ 30 ಲಕ್ಷ ರೂಪಾಯಿ ಖರ್ಚು ಬರುತ್ತೆ. ಜೊತೆಗೆ ಬರೀ ನಾವು ತಾಂತ್ರಿಕ ತಂತ್ರಾಂಶ ತರಬೇತಿ ಕೊಡಲಿಕ್ಕೆ ಕನ್ನಡದ ಒಂದು ಪೈಸೆ ತಗೊಳ್ಳಲ್ಲ.
ಅಂದರೆ ವಿದ್ಯಾರ್ಥಿಗಳೇ ಒಂದು ಪೈಸೆನ ತಗೊಳ್ತಾರೆ, ಎಲ್ಲ ಉಚಿತ.
ಯಾಕಂದ್ರೆ ನಾವು ಕನ್ನಡದ ವಿಚಾರವಾಗಿ ಕನ್ನಡಿಗರಿಗೆ ನಾವು ನಿತ್ಯ ಕನ್ನಡದ ಜ್ಯೋತಿ, ಕನ್ನಡ ನಿತ್ಯ ಕನ್ನಡದ ಹೆಸರಲ್ಲಿ ದೀಪ ಹಚ್ತಾ ಇದೀವಿ ನಾವು. ಕನ್ನಡ ತಾಂತ್ರಿಕವಾಗಿ ಕನ್ನಡದ ಕೆಲಸ ಮಾಡ್ತಾ ಇರೋದು ನಾವು, ಸರ್ಕಾರ ಎಲ್ಲ ಮಾಡ್ತಾ ಇರೋದು ಸರ್ಕಾರ.
ಕನ್ನಡ ಈ 30 ಲಕ್ಷ ನೀವು ಹೇಗೆ ನಿರ್ವಹಣೆ ಮಾಡ್ತೀರ ಮತ್ತೆ ಉಚಿತ?
ಈಗ ಏನಾಗಿದೆ, ನಾವು ಈ ಸಂಸ್ಥೆಯಿಂದ ನಾವೇ ದುಡ್ಡು ಹಾಕ್ತಾ ಇದ್ದೀವಿ. ಈ ಸಂಸ್ಥೆ ಮೇಲೆ 40 ಲಕ್ಷ ರೂಪಾಯಿ ಸಾಲ ಇದೆ ಸ್ವಾಮಿ. 40 ಲಕ್ಷ ರೂಪಾಯಿ ಸಾಲ ಮಾಡಿದೀವಿ. ಸಾಲ ಮಾಡಿ ಒಂದು ಕನ್ನಡ ಸಂಸ್ಥೆ ಯಾರಾದರೂ ನಡೆಸ್ತಾರಂತ ಇಡೀ ಕರ್ನಾಟಕ ಇತಿಹಾಸದಲ್ಲಿ ತಗೊಂಡ್ರೆ ಈ ಸಂಸ್ಥೆ ಉದಾಹರಣೆ ನಿಲ್ಲುತ್ತೆ.
ಮತ್ತು ಈಗ ಭವಿಷ್ಯದಲ್ಲಿ ಯಾವ ಥರ ಏನು ಮಾಡಬೇಕನ್ನ
ಈ ಭವಿಷ್ಯದಲ್ಲಿ ನೋಡಿ, ಈ ಸಂಸ್ಥೆ ಮುಚ್ಚುವಂಥ ಹಂತಕ್ಕೆ ಹೋಗಿದೆ. ದುರಂತ ಅಂತಂದರೆ 2-3 ತಿಂಗಳಿಂದ ಸಂಬಳ ಕೊಡಲಿಲ್ಲ ನಾವು ನಮ್ಮ ಸಂಸ್ಥೆಯಲ್ಲಿ ಸಿಬ್ಬಂದಿಗಳಿಗೆ. ದೊಡ್ಡತನ ಅವರು ನಮ್ಮಲ್ಲಿ ಇದ್ದು ಕೆಲಸ ಮಾಡ್ತಾ ಇದ್ದಾರೆ, ಗೌರವಯುತವಾಗಿ ಕನ್ನಡದ ಕೆಲಸ ಮಾಡಬೇಕು ಅಂತ ಉಳ್ಕೊಂಡಿದ್ದಾರೆ. ಆ ಕುಟುಂಬಕ್ಕಾದರೂ ನೀವು ಗೌರವ ಕೊಟ್ಟು ನಮ್ಮ ಸಂಸ್ಥೆ ಕನ್ನಡ ಗಣಕ ತರಬೇತಿ ಕೇಂದ್ರಕ್ಕೆ ಧನ ಸಹಾಯ ಕೊಡಿ ಸರ್ಕಾರದಿಂದ ದಯಮಾಡಿ. ಯಾಕಂದರೆ ಈ ಸಂಸ್ಥೆ ಉಳಿದ್ರೆ ನಾಡಿನ ಲಕ್ಷಾಂತರ ಜನ ಉಳಿತಾರೆ. ಆಮೇಲೆ
ಇನ್ನು ನೀವು ಗ್ರಾಮೀಣ ಪ್ರದೇಶದಲ್ಲೂ ಇದನ್ನು ಕಂಟಿನ್ಯೂ ಮಾಡ್ಬೋದು.
ಖಂಡಿತ ನಾವು ಇನ್ನೂ 5 ವಿಭಾಗ ಮಟ್ಟದಲ್ಲಿ ಈ ಸಂಸ್ಥೆ ಮಾಡಬೇಕು ಅಂತ ಇದ್ದೀವಿ. ಈ ಸಂಸ್ಥೆಗೆ ಅವರು ನಮ್ಮ ಸಹಾಯ ಮಾಡ್ತಾರೆ ಇನ್ನು 5 ವಿಭಾಗ ಮಟ್ಟದಲ್ಲಿ. ನಿಜ ಹೇಳ್ಬೇಕಂದ್ರೆ ಕೌಶಲ್ಯ ಕನ್ನಡದ ಮುಖಾಂತರ ಆಗಬೇಕಾದಂತ ಇಂಥ ಸಂಸ್ಥೆ ಮಾಡಬೇಕು. ನಿಜವಾಗ್ಲೂ ಕನ್ನಡದ ಅಭಿವೃದ್ಧಿ, ಕನ್ನಡ ಅನುಷ್ಠಾನ ಮಾಡಬೇಕಾದ್ರೆ ಇಂಥ ಸಂಸ್ಥೆಗೆ ಕನ್ನಡ ಸಂಸ್ಥೆ ಇಲಾಖೆ ಸಹಾಯ ಮಾಡಬೇಕು. ಆಮೇಲೆ IT BT ಇಲಾಖೆ, IT BT ಕ್ಷೇತ್ರಕ್ಕೆ ಬರೀ ವರ್ಷದಲ್ಲಿ ಒಂದ್ಸರಿ ಉತ್ಸವ ಮತ್ತು ಅದಕ್ಕೆ ಎಕ್ಸಿಬಿಷನ್ ಮಾಡಿಬಿಟ್ಟು ಹಣ ಖರ್ಚು ಮಾಡೋದಲ್ಲ, IT promotion ಮಾಡಿಬಿಟ್ಟು ಮಾಡೋ. IT promotion ಯಾರಿಗೆ ಮಾಡ್ತಾ ಇದ್ದೀರಾ ನೀವು? ಕನ್ನಡಿಗರಿಗೆ ಮಾಡ್ತಾ ಇದ್ದೀರಾ? ನೀವು ಕನ್ನಡದ ವಿದ್ಯಾರ್ಥಿಗಳಿಗೆ, ಕನ್ನಡ ಮಾಧ್ಯಮದವರಿಗೆ ನೀವು IT promotion ಮಾಡಿ. ನೀವು ಹಣ ನಮ್ಮಂಥ ಸಂಸ್ಥೆಗಳು ಕೊಡಬೇಕು, ನೀವು ಮಜಾ ಮೋಜು ಮಾಡಿ ಮಾಡೋಂಥದ್ದಕ್ಕಲ್ಲ. ಇದೆಲ್ಲವೂ ಕೂಡ ಲೋಪಗಳಿದ್ದಾವೆ. ಆಮೇಲೆ ಕನ್ನಡ ಸಂಸ್ಥೆ ಇಲಾಖಾ ವಿಶೇಷ ಸಮಿತಿಯವರು ವಿಧಾನಮಂಡಲದಲ್ಲಿ ಕನ್ನಡದ ಕ್ರಿಯಾತ್ಮಕ ಸ್ಪರ್ಧಾತ್ಮಕವಾಗಿ ಕೆಲಸ ಮಾಡ್ತಕ್ಕಂಥ ಸಂಸ್ಥೆಗಳು ವಾರ್ಷಿಕ ಅನುದಾನ ಅಂತ ಕೊಡಿ ಅಂತ 2003ರಲ್ಲಿ ವರದಿ ಕೊಟ್ರಲ್ಲ, ಆ ವರದಿ ಇದುವರೆಗೂ 20 ವರ್ಷದಿಂದ ಜಾರಿಯಾಗಿಲ್ಲ. ಎಂಥ ತುಚ್ಛವಾದ ಒಂದು ಇದಲ್ವ ಸರ್ಕಾರದ ನಡೆ ಅಲ್ವಾ? ಯಾಕೆ ಕನ್ನಡದ ವಿಚಾರವಾಗಿ ಬದ್ಧತೆ ಮತ್ತು ಐಕ್ಯತೆ ಮತ್ತು ಬದ್ಧತೆಯನ್ನು ಸರ್ಕಾರ ಆಗಲಿ, ಅಧಿಕಾರಿಗಳಾಗಲಿ, ರಾಜಕಾರಣಿಗಳಾಗಲಿ ಪ್ರದರ್ಶನ ಮಾಡ್ತಾ ಇಲ್ಲ? ಯಾಕೆ ಮಾಡ್ತಾ ಇಲ್ಲ? ಕೇವಲ ಕರ್ನಾಟಕ ಉದಯವಾಯಿತು, ಚಲುವು ನಾಡು ಅಂದರೆ ಮುಗ್ದೈತಾ? ಚಲುವು ಕನ್ನಡದಲ್ಲಿ ಕನ್ನಡಿಗ ಅರಳೋದು ಬೇಡವಾ? ಕನ್ನಡಿಗ ಬದುಕೋದು ಬೇಡವಾ? ಕನ್ನಡತನ ಉಳಿಯೋದು ಬೇಡವಾ? ಇಷ್ಟು ವರ್ಷ ಕನ್ನಡ ಬರವಣಿಗೆಯಲ್ಲಿ ಉಳಿಬೇಕಂತ ಇದ್ರು, ಈಗ ತಾಂತ್ರಿಕವಾಗಿ ಕನ್ನಡ ಉಳಿಬೇಕು, ಇದು ಸ್ಪರ್ಧಾತ್ಮಕವಾಗಿ ಉಳಿಬೇಕು, ಕ್ರಿಯಾತ್ಮಕ ಉಳಿಬೇಕು. ಅದು ಉಳಿದಿಲ್ಲ ಅಂದರೆ ಇವತ್ತು ಕನ್ನಡ ಇನ್ನೊಂದು 5-10 ವರ್ಷದಲ್ಲಿ ಕನ್ನಡನೇ ಹೋಗ್ಬಿಡುತ್ತೆ.
ಇದನ್ನೇ ನೀವು ತಮಿಳು ತೆಲುಗುನಲ್ಲಿ ಮಾಡಿದ್ರೆ ನಿಮ್ಗೆ ತುಂಬ ಸಪೋರ್ಟ್ ಸಿಗ್ತಿದೆ
ಹೌದು, ಕರ್ನಾಟಕ ನಾವು ಏನಾದ್ರು ಆಂಧ್ರದಲ್ಲೋ ತಮಿಳುನಾಡು ಕೇರಳದಲ್ಲ ಮಾಡಿದರೆ ನಮಗೆ ತಲೆ ಮೇಲೆ ಕೂಡಿಸ್ಕೊಂಡು ನಮ್ಮ ಮೆರವಣಿಗೆ ಮಾಡಿ ನಮ್ಮ ಸಂಸ್ಥೆಗೆ ಸಹಾಯ ಕೊಡೋರು, ನಮಗೆಲ್ಲ ದೊಡ್ಡ ಮಟ್ಟದ ಗೌರವ ಕೊಡೋರು. ಏನ್ರಿ ಇದು ಅನ್ಯಾಯ? ಯಾಕ್ರಿ ಹಿಂಗೆ ಅನ್ಯಾಯ ಮಾಡ್ತೀರಾ ಕನ್ನಡದ ಕೆಲಸಕ್ಕೆ, ಕನ್ನಡಿಗರಿಗೆ?
ಅಂತ ನಿಮ್ಮ ಜೀವನವನ್ನೇ ಇದಕ್ಕೆ ಮುಡುಪಾಗಿ ಇಟ್ಬಿಟ್ಟಿದ್ರಿ ನೀವು.
ನಮ್ಮ ಜೀವನ ಎಲ್ಲ ನಮ್ಮ ಸರ್ವಸ್ವನ ಮುಡುಪಾಗಿಟ್ಟಿದ್ವಿ. ಸಾಲ 40 ಲಕ್ಷ ರೂಪಾಯಿ ಮಾಡಿ ಈ ಸಂಸ್ಥೆಗೆ ಸಾಲ ಮಾಡಿ ಇವತ್ತು ಹೇಳ್ತಾರೆ ಸರ್ಕಾರದಲ್ಲಿ ನಾವು ಏನು ಬೇಕಾದ್ರೂ ಕೊಡ್ತೀವಿ, ನಾವು ಕೊಟ್ಟಿದ್ದೀವಿ, ದಾಖಲೆ ಇದೆ. ಸರ್ಕಾರದ ಶಾಶ್ವತ ಅನುದಾನಕ್ಕೆ ಕೊಡಿ ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಗಳು, ಹಿಂದಿನ ಮುಖ್ಯಮಂತ್ರಿಗಳೆಲ್ಲ ಪತ್ರ ರವಾನೆ ಮಾಡಿದೆ, ಎಲ್ಲ ದಾಖಲೆಗಳಿದೆ ನಮ್ಮ ಹತ್ರ. ವರ್ಷ ವರ್ಷ ಕೇಳ್ತೀವಿ 50 ಲಕ್ಷ ಕೊಡಿ, 50 ಲಕ್ಷ ಕೊಡಿ ಅಂತ. ಯಾಕೆ ನಮ್ಮನ್ನು ಈ ಥರ ಹಿಂಸೆ ಮಾಡ್ತೀರಿ? ಆನ್ಲೈನ್ ಪದ್ಧತಿಗೂ ನಮ್ಗೆ ಏನು ಸಂಬಂಧ? ನಮಗೆ ಪ್ರತ್ಯೇಕ ಕಡತ ಮಾಡಿ ನಮಗೆ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಕೊಡಿ, ಪ್ರತ್ಯೇಕ ಕಡತ ನಿವಾರಿಸಿ IT BT ಇಲಾಖೆಯಿಂದ ಕೊಡಿ, ಪ್ರತ್ಯೇಕ ಕಡತ ನಿವಾರಿಸಿ
ಆ್ಯಕ್ಚುಲಿ ನಿಮ್ಮದು ಕೌಶಲ್ಯ ಸ್ಕಿಲ್ ಡೆವಲಪ್ಮೆಂಟ್ ಅಂಡರೇ ಬರುತ್ತೆ ನಿಮ್ಮದು ಸ್ಕಿಲ್ ಡೆವಲಪ್ಮೆಂಟ್ ಏನು ಬಜೆಟ್
ಬರುತ್ತೆ. ನಮಗೆ 3 ಇಲಾಖೆ ಬರುತ್ತೆ. ಒಂದು ಕನ್ನಡ ಅನುಷ್ಠಾನ ಮಾಡ್ತಕ್ಕಂಥ, ಕನ್ನಡ ತಂತ್ರಾಂಶ ಅನುಷ್ಠಾನ ಮಾಡ್ತಕ್ಕಂಥ ವಿಚಾರದಲ್ಲಿ, ಕನ್ನಡ ಅಭಿವೃದ್ಧಿ ವಿಚಾರದಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆನೂ ನಮಗೆ ಮಾತೃ ಇಲಾಖೆ, ಅದು ನಮಗೆ ಸಹಾಯ ಕೊಡಲಿಕ್ಕೆ ಪ್ರಥಮ ಹಕ್ಕು. ಎರಡನೇದು ಕೌಶಲ್ಯ ಅಭಿವೃದ್ಧಿ ಇಲಾಖೆಯಿಂದ ಕೊಡೋದಕ್ಕೆ ಎಲ್ಲ ಸಹಾಯ ಸಿಗೋದಕ್ಕೆ ಅದು ಕೂಡ ನಮಗೆ ಅರ್ಹತೆ ಇದೆ. IT BT ಇಲಾಖೆಯಿಂದ ಕೂಡ ನಮಗೆ ಕೊಡುವಂಥ ಎಲ್ಲ ಅವಕಾಶಗಳಿದ್ದಾವೆ. ಇವೆಲ್ಲವೂ ಕೂಡ ಏನು ಗೊತ್ತಾ, ಕೈಗೆ ಮೈಗೆ ಎಣ್ಣೆ ಹಚ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ, ಯಾರ ಕೈಗೂ ಏನು ಸಿಗಲ್ಲ.
ಅಂದರೆ ಒಂದು ಚಿಕ್ಕ ಕಾಸು ನಿಮ್ಗೆ ಸಹಾಯಧನ ಬರ್ತಾ ಇಲ್ಲ ಸರ್.
ಹೌದು, ನಾನು ಯಾಕೆ ಹೇಳ್ತೀನಿ ಅಂದರೆ ಬರೀ ಇಲ್ಲಿ ಏನಾಗಿದೆ ಗೊತ್ತಾ, ಇಲ್ಲ ಖಂಡಿತ ಇಲ್ಲ.
ಯಾಕೆ ನೀವು ಫೀಸ್ ಇಡಬಾರ್ದು ವಿದ್ಯಾರ್ಥಿಗಳಿಗೆ? ಯಾಕೆ
ನೋಡಿ, ಆಂಗ್ಲ ಮಾಧ್ಯಮದಲ್ಲಿ ಓದಿರೋರಿಗೆ ಎಲ್ಲ ವ್ಯವಸ್ಥೆಗಳಿದ್ದಾವೆ, ಎಲ್ಲ ಸೌಕರ್ಯಗಳಿದ್ದಾವೆ, ಅವ್ರು ಏನು ಬೇಕಾದ್ರೂ ಕೊಡಲಿಕ್ಕೆ ವ್ಯವಸ್ಥೆಗಳಿದ್ದಾವೆ ಹಣಕಾಸಿನ. ಕನ್ನಡ ಮಾಧ್ಯಮದಲ್ಲಿ ಓದಿರೋರಿಗೆ, ಕನ್ನಡದ ಸರ್ಕಾರಿ ಶಾಲೆ ಓದಿರೋರಿಗೆ, ನಿರುದ್ಯೋಗಿಗಳಿಗೆ ಎಲ್ಲಿಂದ ದುಡ್ಡು ತರ್ತಾರೆ, ಹೇಗೆ ನಡೆಸ್ತಾರೆ? ಸರ್ಕಾರ ಕೊಡಬೇಕು, ಸರ್ಕಾರ ನಡೆಸಬೇಕು, ಕರ್ತವ್ಯ ಅವ್ರದ್ದು. ನಿಮ್ಮ ಮಾಧ್ಯಮ ಮುಖಾಂತರ ನೋಡಿ ಆದ್ರೆ ನಾಚ್ಕೊಂಡಾದ್ರೂ ಬಂದ್ಕೊಳ್ಳಿ ನಮ್ಮ ಸಂಸ್ಥೆಗೆ. ನಿಜವಾಗ್ಲು.
ಭವಿಷ್ಯದ ಏನು ಯೋಜನೆಗಳಿದೆ ಮತ್ತು ನಿಮ್ಮದು?
ನಮ್ಮದು ಯೋಜನೆಗಳು ಇನ್ನೂ ಸ್ಯಾಪ್ ಅನ್ನುವಂಥ ಒಂದು ತಂತ್ರಾಂಶ ತರಬೇತಿ, ಎಕ್ಸೆಲ್, ಪವರ್ ಪಾಯಿಂಟ್, ಇನ್ನೂ ಭಾಳ ಅನೇಕ IT ಸಂಬಂಧಪಟ್ಟಂಥ ಅಡ್ವಾನ್ಸ್ ಇದೆಲ್ಲವೇ, ಅವೆಲ್ಲವೂ ಕೂಡ ಕನ್ನಡದ ಮುಖಾಂತರ ತರ್ಜುಮೆ ಮಾಡಿ ಕೊಡುವಂಥದ್ದು ಭಾಳ ದೊಡ್ಡ ಆಸೆ ನಾವು ಇಟ್ಕೊಂಡಿದ್ದೀವಿ.
ಅಂದರೆ ಅಡ್ವಾನ್ಸ್ ಟೆಕ್ನಾಲಜಿ ಎಲ್ಲ.
ಇಡೀ ರಾಜ್ಯ ಮಟ್ಟದಲ್ಲಿ ಮಾಡಬೇಕಂತ ಆಸೆ ಇದೆ, ಬರ್ತಾ ಇದೆ.
ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತಾ ಇದೆ.
ಇದಕ್ಕೆಲ್ಲ ನಾವು ಹೆಂಗೆ ತಯಾರು ಮಾಡ್ತೀರಾ? ತಯಾರು ಆಗಬೇಕು ನಾವು. ನಮ್ಮ ಕನ್ನಡದ ಮಕ್ಕಳಿಗೆ, ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ, ಕನ್ನಡ ಶಾಲೆ ಮಕ್ಕಳಿಗೆ, ಸರ್ಕಾರಿ ಶಾಲೆ ಮಕ್ಕಳಿಗೆ ನಾವು ತಯಾರು ಮಾಡ್ತಕ್ಕಂಥ ಕೆಲಸ ನಾವು ಮಾಡಲೇಬೇಕು. ಸರ್ಕಾರ ನಮ್ಮ ಮುಖಾಂತರ ಮಾಡಿಸ್ಬೇಕು. ನೀವು ಕೇವಲ IT BT ಸಂಬಂಧಪಟ್ಟಂಥ ವಿಚಾರಗಳು ತೆಗೆದುಕೊಂಡ್ಬಿಟ್ಟು ಕನ್ನಡದ ಮಕ್ಕಳಿಗೆ ಇನ್ನೇನು ಭಿಕ್ಷೆ ಎತ್ತಬೇಕಾ, ಇನ್ನು ತಿಪ್ಪೆಯಲ್ಲಿ ಇದು ಮಾಡ್ಕೊಂಡಿರ್ಬೇಕಾ? ಇವತ್ತು ಕನ್ನಡ ಮಾಧ್ಯಮದಲ್ಲಿ ಓದೋರಿಗೆ ಎಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದೀರಾ ಅಂತ ಹೇಳಿ ನೋಡೋಣ. ಇದಕ್ಕೆಲ್ಲ ಯಾಕೆ ವಿಫಲ ಆಗ್ತಾ ಇದೆ? ನಮ್ಮಂಥ ಸಂಸ್ಥೆಗಳಿಗೆ ಇವು ಅನ್ಯಾಯ ಮಾಡ್ತಾ ಇದ್ದಾರೆ. ನಮ್ಮಂಥ ಸಂಸ್ಥೆಗಳಿಗೆ ಕೊಟ್ಟಿದ್ರೆ ಇವತ್ತು ಎಷ್ಟೋ ಜನ ಮುಂದಕ್ಕೆ ಬರ್ತಾ ಇದ್ರು, ಜೀವನದಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ನಿಲ್ತಾ ಇದ್ರು.
ಅಂದರೆ ನಿಮ್ಮ ಸಂಸ್ಥೆ ಸದ್ದುಗದ್ದಲಿಲ್ಲದೆ 48,000 ಜನಕ್ಕೆ ಉದ್ಯೋಗ ಕೊಟ್ಟಿದೆ.
ಕೊಡಿಸಿದೆ, ಪರೋಕ್ಷವಾಗಿ ಕೊಡಿಸಿದೆ.
48,000 ಜನಕ್ಕೆ ಅನ್ನ ಕೊಟ್ಟ ಸಂಸ್ಥೆನೇ ಈಗ ಮುಚ್ಚು ಸ್ಥಿತಿಗೆ ಬಂದಿದೆ, ಸಾಲದಲ್ಲಿ.
ಹೌದು, ನಾವು ಅದನ್ನೇ ಹೇಳ್ತಾ ಇದ್ದೀವಿ. ನಮ್ಮ ಕಣ್ಣಲ್ಲಿ ನೀರು ಬರ್ತಾ ಇದೆ, ಏನ್ ಮಾಡೋಣ, ದುರಂತ. ನಮ್ಮ ನಮ್ಮ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು ಬಹಳ ಸಂಕಷ್ಟದಲ್ಲಿದ್ದಾರೆ, ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ ಪ್ರತಿನಿತ್ಯ. ಅವ್ರ ಕಣ್ಣೀರಿನ ಶಾಪ ತಟ್ಟಬಾರ್ದು. ಈಗಾಗಲೇ ಕನ್ನಡ ಸಂಸ್ಕೃತಿ ಇಲಾಖೆಗೆ ಪತ್ರ ಬರೆದಿದ್ದಾರೆ, ನಾವು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀವಿ, ನಮ್ಗೆ ಯಾಕೆ ಈ ಥರ ಅನ್ಯಾಯ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ದಾರೆ. ಅದನ್ನಾದ್ರೂ ನೋಡ್ಕೊಂಡಾದ್ರೂ ಒಂದು ಕರುಣೆ ಬರಲ್ವಾ? ಕನ್ನಡ ಮಾಧ್ಯಮದ ಶಾಲೆಗಳನ್ನ ಮುಚ್ಚಿಬಿಟ್ರಿ, ಕನ್ನಡ ಸರ್ಕಾರಿ ಶಾಲೆ ಮುಚ್ಚಿಬಿಟ್ರಿ.
ಕೊನೆಯದಾಗಿ ಏನು ಡಿಮ್ಯಾಂಡ್ ಮಾಡ್ತೀವಿ ಸರ್?
ಇಂಥ ಒಂದು ಸಂಸ್ಥೆ ಇದು, ಏಕೈಕ ಸಂಸ್ಥೆ ಇದು ಕರ್ನಾಟಕದಲ್ಲಿ ತಾಂತ್ರಿಕವಾಗಿ ಕನ್ನಡ ಅನುಷ್ಠಾನ ಮಾಡ್ತಕ್ಕಂಥ, ತಂತ್ರಾಂಶ ಅನುಷ್ಠಾನ ಮಾಡ್ತಕ್ಕಂಥ ಈ ಸಂಸ್ಥೆನ ಉಳಿಸ್ಕೊಳ್ರಿ.
ಕೊನೆಯದಾಗಿ ಏನು ಡಿಮ್ಯಾಂಡ್ ಮಾಡ್ತೀವಿ ಸರ್ಕಾರಕ್ಕೆ?
ಸರ್ಕಾರಕ್ಕೆ ನಾವು ಇಷ್ಟ ಹೇಳ್ತಾ ಇರೋದು, ಈ ಥರ ಸಂಸ್ಥೆ ಉಳಿಸ್ಬೇಕಾದ್ರೆ ಕೇವಲ ಸಾಹಿತ್ಯ ಸಮ್ಮೇಳನ ಮಾಡೋದ್ರಿಂದ ಕನ್ನಡ ಉಳಿಯಲ್ಲ, ಕೇವಲ ಉತ್ಸವ ಜಾತ್ರೆ ಜಯಂತಿ ಮಾಡೋದ್ರಿಂದ ಕನ್ನಡ ಉಳಿಯಲ್ಲ.
ಅಂದರೆ ಕನ್ನಡನ ಅನ್ನದ ಭಾಷೆ ಮಾಡ್ತಾ ಇದ್ದೀರಿ.
ಹೌದು, ಕನ್ನಡದ ಅನ್ನದ ಭಾಷೆ ನೀವು ಹೇಳ್ತೀರಾ, ಅನ್ನದ ಭಾಷೆ ಎಲ್ಲಿ ಮಾಡಿದ್ದೀರಾ? ನಾವು ಕನ್ನಡದ ಅನ್ನ ಭಾಷೆ ಅಂತ ನಾವು ಮಾಡ್ತಾ ಇದೀವಿ, ನಮ್ಗೆ ಯಾಕೆ ನೀವು ಪ್ರೋತ್ಸಾಹ ಕೊಡೋ ಸಹಾಯ ಮಾಡಲ್ಲ? ನೀವು ಈ ಸಂಸ್ಥೆ ಕೊಡ್ಬೇಕ್ರಿ, ಇಂಥ ಸಂಸ್ಥೆಗೆ ಬಂದು ಸಹಾಯ ಮಾಡ್ಬೇಕು ನೀವು. ನೀವು ಸರ್ಕಾರದ ಯೋಜನೆ ಇದೆ, ಕನ್ನಡದ ಬಗ್ಗೆ ಇದುವರೆಗೂ ಒಂದೇ ಒಂದು ಯೋಜನೆ ಇಲ್ಲ. ಕನ್ನಡದ ಬಗ್ಗೆ 50 ವರ್ಷ ಆಯಿತು ಅಂತ ಹೇಳ್ತಾರೆ. ಯಾವುದು ಕರ್ನಾಟಕ ರಾಜ್ಯ ರಚನೆ ಆಗಿ, ಕರ್ನಾಟಕ ರಚನೆ 68 ವರ್ಷ ಆಯಿತು ಕರ್ನಾಟಕ ರಾಜ್ಯ ರಚನೆ, 69 ವರ್ಷಕ್ಕೆ ನಾವು ಇವತ್ತು ಕಾಲಿಡ್ತಾ ಇದ್ದೀವಿ.
2000 ವರ್ಷದ ಹಳೆಯ ಇತಿಹಾಸ ಕನ್ನಡ, 69 ವರ್ಷ.
ಆಮೇಲೆ ಕರ್ನಾಟಕ ಹೆಸರಾಗಿ 50 ವರ್ಷ ಆಯಿತು. ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು ಅಧಿಕಾರಿಗಳು, ರಾಜಕಾರಣಿಗಳಿಗೆ. ಇಂಥ ಸಂಸ್ಥೆಗಳಿಗೆ ನೀವು ಅನ್ಯಾಯ ಮಾಡ್ತಿರಲ್ಲ. ಯಾವುದು ಕನ್ನಡ ಅಭಿವೃದ್ಧಿ ಏನು? ಕೇವಲ ಸಾಹಿತ್ಯ ಸಂಸ್ಕೃತಿ ಸಮ್ಮೇಳನ ಮಾಡಿಬಿಟ್ರೆ, ಉತ್ಸವ ಜಾತ್ರೆ ಜಯಂತಿ ಮಾಡಿದ್ರೆ ಕನ್ನಡ ಉದ್ಧಾರ, ಕನ್ನಡಿಗ ಉದ್ಧಾರ ಆಗ್ಬಿಡ್ತಾನ? ಕನ್ನಡಿಗ ಕನ್ನಡದ ಮುಖಾಂತರ ಅನ್ನ ತೆಗೆದುಕೊಳ್ಬೇಕು, ಕನ್ನಡ ತಂತ್ರಾಂಶ ಮುಖಾಂತರ ಕನ್ನಡಿಗ ಬದುಕಬೇಕು. ಕನ್ನಡ ಬದುಕಿದ್ರೆ ಕನ್ನಡಿಗ ಬದುಕ್ತಾನೆ, ಕನ್ನಡಿಗ ಬದುಕಿದ್ರೆ ಕರ್ನಾಟಕ ಬದುಕುತ್ತೆ, ಕರ್ನಾಟಕ ಬದುಕಿದ್ರೆ ರಾಷ್ಟ್ರ ಬದುಕುತ್ತೆ. ನೀವು ಅದನ್ನ ಬಿಟ್ಬಿಟ್ರಿ. ನೀವು ಕೇವಲ ಏಕ್ದಮು ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ಕೊಂಡು ವೇದಿಕೆಗಳಲ್ಲಿ ಮಾತಾಡ್ಕೊಂಡು ನಾವು ಕನ್ನಡ ಅಂದ್ರೇನು? ಕೇವಲ ಚಲನಚಿತ್ರ ಸಂಸ್ಕೃತಿ ಕೆಲಸ ಮಾತ್ರ ಕನ್ನಡನ? ಕನ್ನಡ ಅಂದ ತಕ್ಷಣನೇ ನೀವು ಕರ್ನಾಟಕ ಸಂಸ್ಕೃತಿ ಕನ್ನಡಕ್ಕೆ ಸಂಬಂಧ ಇಲ್ದವ್ರಿಗೆ ಚಲನಚಿತ್ರವ್ರಿಗೆ ಪ್ರಶಸ್ತಿ ಕೊಡ್ತೀರಾ?
ಇದಕ್ಕೆ ಕ್ರೀಡಾಪಟುಗಳ ಪ್ರಶಸ್ತಿ ಕೊಡ್ತೀರಾ? ಸಂಬಂಧ ಇಲ್ಲ ಕನ್ನಡ ಸಂಸ್ಕೃತಿಗೆ, ಕನ್ನಡ ಇಲಾಖೆಗೆ. ಯಾರಿಗೂ ಇದುವರೆಗೂ ನೀವು ಕನ್ನಡದ ಹಿತವಾಗಿ ಹೋರಾಟ ಮಾಡಿದವರಿಗೆ, ಕೆಲಸ ಮಾಡಿದವರಿಗೆ ಇದುವರೆಗೂ ಒಬ್ಬರೇ ಒಬ್ಬರು ಪ್ರಶಸ್ತಿಗಳು ಕೊಟ್ಟಿಲ್ಲ ಸರ್ಕಾರದಿಂದ. ಯಾಕೆ ಇಷ್ಟೊಂದು ಅನ್ಯಾಯ? ಎಲ್ಲ ಕ್ಷೇತ್ರದಲ್ಲೂ ಅನ್ಯಾಯ ಮಾಡಿದ್ರೆ ಕನ್ನಡಕ್ಕೆ ಉತ್ತೇಜನ ಕೊಡೋರು ಯಾರು? ಕನ್ನಡನ ಉಳಿಸೋರು ಯಾರು? ಆಮೇಲೆ ಇದು ಕೇರಳದಲ್ಲಿ ಮತ್ತು ತಮಿಳುನಾಡಲ್ಲಿ ಆ ಭಾಷೆ ಉಳಿಸ್ಲಿಕ್ಕೆ ಅಲ್ಲಿರ್ತಕ್ಕಂಥ ಸಂಘಟನೆಗಳಿಗೆ ಮತ್ತು ವ್ಯಕ್ತಿಗಳಿಗೆ ಪ್ರತಿ ತಿಂಗಳು ಮಾಶಾಸನ ಕೊಡ್ತಾರೆ, 10,000, ಎಲ್ಲ ಸೌಲಭ್ಯಗಳು ಕೊಡ್ತಾರೆ. ಅಂಥ ಸೌಲಭ್ಯ ನಾವು ಕರ್ನಾಟಕದಲ್ಲಿ ಕೇಳಿದಾರಾ? ಕೊಟ್ಟಿದ್ದೀರಾ? ಎಮ್ಮೆ ಸಂಘಟನೆಗೆ ಮಹಾರಾಷ್ಟ್ರ ಸರ್ಕಾರ ಪ್ರತಿ ವರ್ಷ 25 ಕೋಟಿ ರೂಪಾಯಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಕೊಡುತ್ತೆ. ನಾಚಿಕೆ ಆಗಬೇಕು. ಕನ್ನಡ ಭಾಷೆಗೆ, ಸಂಸ್ಕೃತಿಗೆ ನೀವು ಏನು ಮಾಡಿದ್ದೀರಿ? ಬರೀ ಸಂಸ್ಕೃತಿ ಸಂಸ್ಕೃತಿ, ಕನ್ನಡ ಭಾಷೆಗೆ ಏನು ಮಾಡಿದ್ದೀರಾ? ಕನ್ನಡೇತರಿಗೆ ಕನ್ನಡ ಕಲಿಸ್ಕೊಡಿದ್ರೆ ಕನ್ನಡ ಅಭಿವೃದ್ಧಿನಾ? ಕನ್ನಡೇತರು ಅವರಾಗೆ ಕಲಿಯುವಂಥ ಒಂದು ನಿರ್ಮಾಣ ಮಾಡಬೇಕು, ವಾತಾವರಣ ನಿರ್ಮಾಣ ಮಾಡಬೇಕು, ಕನ್ನಡದ ವಾತಾವರಣ ನಿರ್ಮಾಣ ಮಾಡಬೇಕು.
ವಾತಾವರಣ.
ಅವರೇ ಬಲವಂತವಾಗಿ ಕನ್ನಡ ಕಲ್ತ್ರೆ ನಾನು ಉಳಿತೀನಪ್ಪ ಅನ್ನುವಂಥ ಕನ್ನಡದ ಪರಿಸರ ನಿರ್ಮಾಣ ಮಾಡಬೇಕು. ಅದು ಸರ್ಕಾರ ಮತ್ತು ಇಲಾಖೆಗಳು ಮಾಡಬೇಕು ನಮ್ಮಂಥ ಸಂಸ್ಥೆಗಳ ಮುಖಾಂತರ. ಅದನ್ನ ಬಿಟ್ಬಿಟ್ಟು ನಾವೇ ಕನ್ನಡ ಕಲ್ಸಕ್ಕೆ ಹೋದ್ರೆ ಕಲಿತಾರೇನ್ರಿ? ನಗಾಡ್ತಾರೆ ಅವರು.
ಹೇಳಿ ಸರ್, ನಿಮ್ಮ ಹೆಸರು ಹೇಳಿಲ್ಲ ಕೊನೆಯದಾಗಿ.
ನಾನು ಡಾಕ್ಟರ್ ಆರ್ಯ ಪ್ರಸಾದ್, ಕನ್ನಡ ಅನುಷ್ಠಾನ ಮಂಡಳಿ ಅಧ್ಯಕ್ಷ ಮತ್ತು ಕನ್ನಡ ಗಣಕ ಉಚಿತ ತರಬೇತಿ ಕೇಂದ್ರದ ಸಂಸ್ಥಾಪಕ ಅಧ್ಯಕ್ಷ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
ನನ್ನ ಕಚೇರಿ, ನಮ್ಮ ಸಂಸ್ಥೆ ಸಂಖ್ಯೆ ಒಂದು ನಿಮಿಷ, ಬರಲಿಲ್ಲ.
ನಿಮ್ಮ ಮೊಬೈಲ್.
ಸಂಸ್ಥೆ ಹೆಸರು 23561966.
ಅಂದರೆ 080.
ನನ್ನ 08023561966. ಆಮೇಲೆ ನನ್ನ ವೈಯಕ್ತಿಕ ಸಂಖ್ಯೆ 9844060658. ಯಾರಾದರೂ ನನ್ನ ಜೊತೆ ಸಂಪರ್ಕ ಮಾಡಿ ನಮ್ಮ ಸಂಸ್ಥೆಗೆ ದೇಣಿಗೆ ಕೊಡೋರು, ನಮ್ಮ ಸಂಸ್ಥೆಯನ್ನು ದತ್ತು ತೆಗೆದುಕೊಳ್ಳೋರು, ನಮ್ಮ ಸಂಸ್ಥೆಗೆ ಸಹಾಯ ಮಾಡೋಂಥವ್ರು ದಯವಿಟ್ಟು ಬಂದು ಇಲ್ಲಿ ಸಂಸ್ಥೆಗೆ ನೋಡಿ, ಅದನ್ನು ಕೂಡ ನಾನು ಸ್ವಾಗತ ಮಾಡ್ತೇನೆ.
ಸ್ಪಾನ್ಸರ್.
ಈ ಸಂಸ್ಥೆ ನಡೆಸ್ತಕ್ಕಂಥವ್ರು ಮುಂದೆ ದಯವಿಟ್ಟು ಬನ್ನಿ ಅಂತ ನಾನು ಕೇಳ್ಕೊಳ್ತೇನೆ.
ಧನ್ಯವಾದಗಳು ಸರ್.